ಈ ಮನುಷ್ಯ ಮನೇಲಿ ಯಾರನ್ನೂ ನೋಡಲ್ಲ. ಫೋನ್ ಮಾಡಿ ಅಪಾಯಿಂಟ್ಮೆಂಟ್ ತೊಗೊಂಡಿದ್ದೀನಿ. ಬಹಳ ಶೋಕಿ ಆಸಾಮಿ, ಹೆಣ್ಮಕ್ಳ ಚಾಳಿ ವಿಪರೀತ.
ಹ್ಮ್
ಕೆಟ್ಟದಾಗಿ ಮಾತಾಡೋ ಎಲ್ಲ ಸಾಧ್ಯತೆಗಳು ಇದೆ. ನೀನು ತಲೆ ಕೆಡಿಸ್ಕೋಬೇಡ, ಅರ್ಥ ಆಗತ್ತೆ, ಆಗದೇ ಇರೋ ಹಾಗೆ ನಡೆಸು. ಮುಖ್ಯವಾಗಿ ನಮ್ಮ ಕೆಲಸ ಆಗಬೇಕು. ಏನೇ ಮಾತಾಡಲಿ ನೀನು ರಿಯಾಕ್ಟ್ ಮಾಡಬೇಡ.
ಸರಿ.
ಪೆದ್ದು ಪೆದ್ದಾಗಿ ನಗ್ತಾ ತಲೆ ಅಲ್ಲಾಡಿಸೋದನ್ನ ಕಲಿ, ಕೆಲಸ ಸಲೀಸು.
ಸುಳ್ಳು ಯಾಕೆ ಹೇಳಿ ಸಾರ್? ನನ್ನ ಮೇಲಿರೋ ಎಲ್ಲ ಆಪಾದನೆಯೂ ಸತ್ಯ. ದುಡ್ಡು ಮಾಡಿದ್ದೀನಿ, ಮಾಡ್ತಾ ಇದ್ದೀನಿ, ಮುಂದೆ ಮಾಡ್ತೀನಿ. ಏನ್ ಮಾಡ್ತೀರಾ? ಖಾತೆ ಬದಲಾವಣೆ ಮಾಡ್ತೀರಾ? ಮಾಡಿ. ಕಿತ್ತು ತಿನ್ನೋ ಚೈತನ್ಯ ಇದೆ, ಮನಸ್ಸಿದೆ, ತಿಂತೀನಿ. ಆರೋಗ್ಯ ಇಲಾಖೆ ಕೊಟ್ಟಿದ್ದೀರಿ, ಡಾಕ್ಟರ್ಗಳ ಟ್ರಾನ್ಸ್ಫರು, ನರ್ಸ್ಗಳ ಪೋಸ್ಟಿಂಗು, ಮೆಡಿಸಿನ್ ಪರ್ಚೇಸು. ಸತ್ಯ ಹೇಳ್ತೀನಿ ಸರ್, ಕಾಸು ಆಯ್ತಾ ಅದೇ. ಆ ಇದು ಬಿಟ್ಟು ಎಜುಕೇಶನ್ ಕೊಡ್ತೀರಾ? ಕೊಡಿ. ಮೇಸ್ಟ್ಗಳ ಟ್ರಾನ್ಸ್ಫರು, ಪುಸ್ತಕಗಳ ಪರ್ಚೇಸು, ಅಲ್ಲೂ ಕಾಸಾಗುತ್ತೆ. ಹ್ಮ್ ಎಜುಕೇಶನ್ನೇ ಇಲ್ಲದೆ ಇರೋನ್ಗೆ ಎಜುಕೇಶನ್ ಡಿಪಾರ್ಟ್ಮೆಂಟಾ? ಅದು ಸರಿನೇ. ಕಾಡು ಮನುಷ್ಯ ನಾನು, ಕೊಡಿ ಕಾಡು. ಅರಣ್ಯ ಇಲಾಖೆ ಆಣೆ ಮಾಡಿ ಹೇಳ್ತೀನಿ, ಆರು ತಿಂಗಳು, ಆರೇ ತಿಂಗಳಲ್ಲಿ ಆನೆ, ಹುಲಿ, ಸಿಂಹ ಹಾಳಾಗೋಗ್ಲಿ, ನಾಯಿ, ನರಿ, ಮೊಲ ಉಳಿಸೋದಿಲ್ಲ, ಅರಣ್ಯನೇ ಇರೋದಿಲ್ಲ. ಕ್ಯಾಬಿನೆಟ್ ಅಲ್ಲಿ ಒಂದು ಖಾತೆನೇ ಮುಚ್ಚಿಸ್ಬಿಡ್ತೀನಿ. ಯಜಮಾನ್ರು ಮರ್ತೋಗಿರ್ಬೇಕು, ಧರ್ಮ ದತ್ತಿ ಇಲಾಖೆ ಕೊಟ್ಟಿದ್ರಿ, ದೇವಸ್ಥಾನಗಳ ಇನ್ಚಾರ್ಜು, ಅಮ್ಮನವ್ರಿಗೆ ಉಡಿಸ್ತಿದ್ದ ಸೀರೆನ ತಗೊಂಡೋಗಿ ಮಾರಿ ತಿಂದವನು ನಾನು. ಪೇಪರಲ್ಲಿ ಹೆಡ್ಲೈನ್ ಹಾಕಿದ್ರು, ಅಪ್ಪನವರ ರಾಜ್ಯಭಾರದಲ್ಲಿ ಅಮ್ಮ ಬೆತ್ತಲೆ. ದೇವರನ್ನ ಬೆತ್ತಲೆ ನಿಲ್ಲಿಸ್ದವನು ನಾನು. ದೇಶ ಬಿಡ್ತೀನಾ? ನೀವು ಬೆಳಗಾಗೆದ್ದು ಫೋನ್ ಮಾಡಿ ಕಳ್ತನ ಜಾಸ್ತಿ ಆಯ್ತು, ಖಾತೆ ಬದಲಾಯಿಸ್ತೀನಿ ಅಂತ ಎದುರಿಸ್ಬೇಡಿ. ತಾಕತ್ತಿದ್ರೆ ಬದಲಾಯಿಸಿ, ಆಮೇಲೆ ನೋಡವ.
ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಚೀಫ್ ಮಿನಿಸ್ಟ್ರು ಫೋನ್ ಮಾಡಿದ್ರು. ಪೇಪರ್ನಲ್ಲಿ ಹೆಡ್ಲೈನ್ ನಲ್ಲಿ ಆರ್ಟಿಕಲ್ ಬರ್ದವ್ರಂತೆ, ನಾನು ಕದ್ದು ತಿನ್ನೋದ್ರ ಬಗ್ಗೆ. ಸತ್ಯ ಬರ್ದವ್ರೆ. ಆರ್ಸ್ ಬಂದಿರೋದೇ ಬಡದ್ ತಿನ್ನೋದಿಕ್ಕೆ. ಅದನ್ನೇ ಹೇಳ್ದೆ. ಯಾರು ಸಿಸ್ಟ್ರು?
ನನ್ನ ಸಿಸ್ಟ್ರು ಸರ್.
ಅದೇ ಯಾರು?
ಸರ್, ನನ್ನ ಸ್ವಂತ ತಂಗಿ. ಹೇಳಿದ್ನಲ್ಲ ಸರ್ ಫೋನಲ್ಲಿ, ನಮ್ಮ ಇಲಾಖೆಯಲ್ಲೇ ಇದ್ದಾರೆ, ದೊಡ್ಡ ಹುದ್ದೆಯಲ್ಲಿದ್ದಾಳೆ, ಕಾರ್ಡಿಯಾಲಜಿಸ್ಟ್. ಟ್ರಾನ್ಸ್ಫರ್ ಅವಶ್ಯಕತೆ ಇದೆ.
ಬುದ್ಧಿ ಇದೆಯಾ ನಿಮಗೆ? ಇಲ್ಲಿಗೆ ಯಾಕೆ ಕರ್ಕೊಂಬಂದೆ? ಗೊತ್ತಿಲ್ವಾ ನನ್ನ ರೆಪ್ಯುಟೇಷನ್ನು? ಯಾವನಾದ್ರೂ ಫೋಟೋ ತೆಗೆದು ಪೇಪರಲ್ಲಿ ಹಾಕಿದ್ರೆ ಈ ಅಮ್ಮನ ಮಾನ ಮೂರು ಕಾಸಿಗೆ ಹೋಗಲ್ವಾ? ಕೂತ್ಕೊಳ್ಳಮ್ಮ, ಕೂತ್ಕೊಳ್ಳಿ. ಕ್ಷಮಿಸು ತಾಯಿ, ಅಯೋಗ್ಯ ನಾನು. ಅಯೋಗ್ಯನಾಗಿದ್ದುಕೊಂಡು ಅಯೋಗ್ಯರ ಜೊತೆನೇ ವ್ಯವಹರಿಸ್ತಾ ಅಯೋಗ್ಯವಾಗಿ ಬದುಕಿದ್ದೀನಿ. ಹಾಗಂತ ಮಾನಸ್ಥರ ಬಗ್ಗೆ ಗೌರವ ಕಳ್ಕೊಂಡಿಲ್ಲ.
ಕಷ್ಟದಲ್ಲಿದ್ದಾಳೆ, ಗಂಡ ಜೊತೆಲಿಲ್ಲ, ಸಣ್ಣ ಮಗು ಇದೆ, ಬಹಳ ಬುದ್ಧಿವಂತೆ, ಪ್ರಾಮಾಣಿಕವಾಗಿ ದುಡಿತಾಳೆ. ಹತ್ರದ ಯಾವುದಾದ್ರೂ ದೊಡ್ಡ ಆಸ್ಪತ್ರೆಗೆ ಟ್ರಾನ್ಸ್ಫರ್ ಬೇಕು.
ನಿಮ್ಮ ಅಧಿಕಾರದಲ್ಲೇ ಇದೆ, ಮಾಡಿ.
ಅಪ್ರೂವಲ್ ನಿಮ್ಮದಾಗಬೇಕು. ಎಲ್ಲದಕ್ಕೂ ರೇಟ್ ಫಿಕ್ಸ್ ಮಾಡಿದ್ದೀರಿ, ಅಷ್ಟು ಹಣ ಕೊಡೋಕ್ಕಾಗಲ್ಲ.
ಒಂದು ಹತ್ತು ನಿಮಿಷ ಆಚೆ ಇರಿ, ಮಾತಾಡ್ತೀನಿ.
ನನಗೆ ಟ್ರಾನ್ಸ್ಫರ್ ಕೊಡಿಸಿ.
ದೊಡ್ಡ ಆಸ್ಪತ್ರೆ ಅಂತ್ಯ, ಅಲ್ಲಿ ಕೆಲಸ ನಿನ್ನಿಂದ ಸಾಧ್ಯನಾ?
ವೃತ್ತಿಲಿ ಯಾರೂ ಬೆರಳು ಮಾಡಿ ತೋರ್ಸಕ್ಕಾಗಲ್ಲ. ಆ ರೀತಿ ಕೆಲಸ ಮಾಡೋ ಚೈತನ್ಯ ನನಗಿದೆ, ಮಾಡ್ತೀನಿ.
ವೃತ್ತಿಗೆ ಸಂಬಂಧಪಟ್ಟ ಕೆಲಸ ಕಡಿಮೆ ಇರುತ್ತಲ್ಲ ಅಲ್ಲಿ. ಸರ್ಕಾರಿ ಆಸ್ಪತ್ರೆಯಲ್ಲಿ ವೈದ್ಯರಿಗೆ ಏನ್ ಕೆಲಸ? ಮೆಡಿಸಿನ್ ತರಿಸೋದು, ಎಕ್ವಿಪ್ಮೆಂಟ್ ತರಿಸೋದು. ತರಿಸ್ತೀಯೋ ಬಿಡ್ತೀಯೋ, ಸರ್ಕಾರಿ ಹಣದ ವಿಲೇವಾರಿ, ಉಂಗುಷ್ಟದಿಂದ ನೆತ್ತಿಯವರೆಗೂ ಕಳ್ಳತನ.
ಗೊತ್ತು,
ಬಿಟ್ರೆ police case, rape, murder, suicide, post mortem ಮಾಡು, ಸರ್ಟಿಫಿಕೇಟ್ ಬರಿ.
ಹ್ಮ್,
ಸತ್ಯ ಬರಿ ಅಂತ ಮನ್ಸು ಹೇಳುತ್ತೆ, ಸುಳ್ಳು ಬರಿ ಅಂತ ಇಡೀ ಪ್ರಪಂಚ ದುಂಬಾಲ್ ಬೀಳುತ್ತೆ.
ಅದು ಗೊತ್ತು.
ಸಾಲದ್ದಕ್ಕೆ ವಾಸಿಯಾಗದ ರೋಗ, ನೋವಿನ ಪರಾಕಾಷ್ಠತೆ, ಮುಳುಗೋ ರೋಗಿಗಳು, ಉಗ್ರಾಣದಲ್ಲಿ ಔಷಧಿ ಇಲ್ಲ, ಕೈಯಲ್ಲಿ ಕಾಸಿಲ್ಲ, ನರ್ಸ್ಗಳು, ವಾರ್ಡ್ ಬಾಯ್ಗಳು, ಆಯಾಗಳು, ಜೊತೆಗೆ ಡಾಕ್ಟರ್ಗಳು ಕಿತ್ತಕ್ಕೆ ಕಾಯ್ತಾ ಇರ್ತಾರೆ.
ಟ್ರಾನ್ಸ್ಫರ್ ಕೊಡಿಸಿ, ಸಾಧ್ಯವಾದಷ್ಟು ಸರಿ ಮಾಡ್ತೀನಿ.
ನನಗೇನ್ ಲಾಭ?
ಏನಿರಲ್ಲ,
ಈ ಆಸ್ಪತ್ರೆಯಿಂದ ಒಂದು ತಿಂಗಳಿಗೆ ಹತ್ತು ಲಕ್ಷ ರೂಪಾಯಿ ಆದಾಯ ಇದೆ ನನಗೆ.
ಇನ್ನು ಮುಂದೆ ಅದಿರಲ್ಲ.
ಮತ್ತ್ಯಾಕೆ ಮಾಡ್ಲಿ?
ಗೊತ್ತಿಲ್ಲ. ನನ್ನ ಈ ಹಾಸ್ಪಿಟ್ಲಿಗೆ ಅಡ್ಮಿನಿಸ್ಟ್ರೇಟರ್ ಅಂತ ಹಾಕಿದ್ರೆ ಆರು ತಿಂಗಳು, ಆರೇ ತಿಂಗಳಲ್ಲಿ ಇದನ್ನ ಒಂದು ಮಾಡೆಲ್ ಹಾಸ್ಪಿಟ್ಲ್ ಆಗಿ ಮಾಡ್ತೀನಿ. ಒಂದು ಕವನ ನೆನಪಲ್ಲಿದೆ, ಅನ್ನ ದಾತುರಕ್ಕಿಂತ ಚಿನ್ನ ದಾತುರ ತೀಕ್ಷ್ಣ. ಗೊತ್ತು ನಿಮ್ಗೆ? ಚಿನ್ನ ದಾತುರಕ್ಕಿಂತ ಹೆಣ್ಣು ಗಂಡೊಲವು. ವಿವರಿಸಿ ಹೇಳೋ ಅವಶ್ಯಕತೆ ಇಲ್ಲ. ಮನ್ನಣೆಯ ಆತುರ ಎಲ್ಲಕ್ಕೂ ತೀಕ್ಷ್ಣ. ನೋಡಿ, ಹೆಸರಾಗತ್ತೆ, ಮನ್ನಣೆ ಸಿಗತ್ತೆ,
ಸಾಧ್ಯವಾಗುತ್ತಾ?
ಆಗತ್ತೆ.
ಆರು ತಿಂಗಳು, ಆರೇ ತಿಂಗಳು ಸೋತು ವ್ಯವಸ್ಥೆಗೆ ಹೊಂದಿಕೊಂಡು ಅಲ್ಲಿ ಇಲ್ಲಿ ಕೀಳೋಕ್ ಶುರು ಮಾಡ್ತೀಯ.
ಇಲ್ಲ,
ಕಷ್ಟ. ಈ ವ್ಯವಸ್ಥೆಯಲ್ಲಿ ಪ್ರಾಮಾಣಿಕತೆ ಕಷ್ಟ.
ನನಗಾಗತ್ತೆ, ಪ್ರಾಮಾಣಿಕಳಾಗಿರ್ತೀನಿ,
ಸೋತರೆ
ಕೆಲ್ಸ ಬಿಡ್ತೀನಿ
ಮಾತಾ?
ಖಂಡಿತ.
ಸರಿ, ನಿಮ್ಮ ಅಣ್ಣಂಗೆ ಹೇಳಿ ಟ್ರಾನ್ಸ್ಫರ್ ಮಾಡಿಸ್ಕೊ. ನಾನು ಇದ್ರಲ್ಲಿ ಇನ್ವಾಲ್ವ್ ಆಗಲ್ಲ.
Thanks, ಬರ್ತೀನಿ, ನಮಸ್ಕಾರ.
ಇದ್ದಕ್ಕಿದ್ದ ಹಾಗೆ ಮನಪರಿವರ್ತನೆ ಯಾಕೆ ಅಂತ ಕೇಳಲ್ವಾ?
ಗಂಡಿಗೆ ಅಗಾಧವಾದ ಚೈತನ್ಯ ಶಕ್ತಿ ಇರತ್ತೆ, ಅದನ್ನ ಮೀರಿದ ಅಹಂಕಾರವೂ ಇರತ್ತೆ. ಹೆಣ್ಣು ನಿನ್ನ ಬಿಟ್ರಿಲ್ಲ ಅಂತಂದ್ರೆ ಸಾಕು, ಯಾವ ಗಂಡು ಹೇಳಿದ್ದನ್ನ ಮಾಡಲ್ಲ ಹೇಳಿ? ಚರಿತ್ರೆಯಲ್ಲಿ ಉದಾಹರಣೆಗಳಿವ್ಯಾ? ತಪ್ಪು ಅಣ್ಣಂದು. ನಿಮ್ಮ ಯೋಗ್ಯತೆಯ ಅರಿವಿದ್ದು ಇಲ್ಲಿ ಕರ್ಕೊಂಡ್ ಬರಬಾರ್ದಿತ್ತು. ಮೊದಲು ಭಯ ಅನ್ನಿಸ್ತು, ಆಮೇಲೆ ಮನಸ್ಸಿಗೆ ಬಂದಿದ್ದು ದುಶ್ಯಾಸನ ಇರಬಹುದು, ಆದ್ರೆ ಅವನಿಗೂ ತಂಗಿ ಇದ್ಲಲ್ಲ ದುಶ್ಯಲೆ, ಅಲ್ಲಿ ಮಾನವಾಗೇ ಇರ್ತಾನೆ. ವೃತ್ತಿಯಲ್ಲಿ ವೈದ್ಯೆ, ಎಂತೆಂಥ ಹೊಲಸು ಕ್ರಿಯೆಗಳಲ್ಲಿ ತೊಡಗಿರೋ ರೋಗಿಗಳನ್ನ ನೋಡಿದ್ದೀನಿ. ಭಯ ಹೊರಟೋಗಿದೆ. ನೋವು ಮಿತಿಮೀರಿದಾಗ ಕೀಚಕ ಕೂಡ ಅಮ್ಮ ಅಂತಲೇ ಹೆಣ್ಣನ್ನ ಗುರ್ತಿಸಿದ್ದು. Thanks, ಬರ್ತೀನಿ. ನಿಮ್ಮ ಉಪಕಾರನ ನನ್ನ ಇಡೀ ಜೀವಮಾನ ಮರೆಯಲ್ಲ.